ಚತುರ್ಥಿ ಗಣೇಶೋತ್ಸವ ಈ ಪುಣ್ಯ ಕಾರ್ಯಕ್ರಮವನ್ನು ನಾವು ಹಲವಾರು ವರ್ಷಗಳಿಂದ ಹಮ್ಮಿಕೊಂಡು ಬಂದಿದ್ದೇವೆ. ಅದೇ ರೀತಿ ಈ ವರ್ಷ ಕೂಡ ನಾವು ಎಲ್ಲ ಪರವೂರ ಸಜ್ಜನ ಬಂಧುಗಳ ಸಹಕಾರದಿಂದ ವಿಜೃಂಭಣೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೇವೆ. ನಾವು ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಶ್ರೀ ಅಯ್ಯಪ್ಪ ಭಜನಾ ಮಂದಿರದ ಸ್ಥಾಪಕಾಧ್ಯಕ್ಷರಾದಂತಹ ಶ್ರೀ ಗುರುವಲಿ ಗೋಪಾಲಕೃಷ್ಣ ಭಟ್ ಇವರನ್ನ ಅಯ್ಯಪ್ಪ ಸೇವಾ ಸಮಿತಿ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಧಾರ್ಮಿಕ ಉಪನ್ಯಾಸವನ್ನು ನೀಡುವುದಕ್ಕೆ ನಮ್ಮೊಂದಿಗಿರುವಂತಹ ವಿಶ್ವ ಹಿಂದೂ ಪರಿಷತ್ ಕಾಸರಗೋಡು ಜಿಲ್ಲಾ ಉಪಾಧ್ಯಕ್ಷರಾದಂತಹ ಶ್ರೀ ಶಂಕರ ಭಟ್ ಉಳ್ವಾನ ಇವರನ್ನ ಅಯ್ಯಪ್ಪ ಸೇವಾ ಸಮಿತಿಯ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಇದ್ದೇನೆ. ಅಯ್ಯಪ್ಪ ಸೇವಾ ಸಮಿತಿ ಪರವಾಗಿ ಆರ್ಥಿಕವಾಗಿ ಸ್ವಾಗತಿಸ್ತಾ ಇದ್ದೇನೆ.
ಇವತ್ತಿನ ವಿಶೇಷ ಅಂತ ಹೇಳಿದ್ರೆ ಗಣೇಶ ಚತುರ್ಥಿ. ಗಣೇಶನಿಗೆ ಮೊದಲ ಪೂಜೆ ಸಲ್ಲುವಂತಹ ದಿನ. ಆ ಮೊದಲ ಪೂಜೆ ಸಲ್ಲಲಿಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಒಮ್ಮೆ ಪಾರ್ವತಿ, ಗಣಪತಿಯ ತಾಯಿ ಪಾರ್ವತಿ ಸ್ನಾನಕ್ಕೆ ಹೋಗಬೇಕಾದ್ರೆ ಆ ಸ್ನಾನ ಮಾಡುವಂತಹ ಜಾಗ ಅಲ್ಲಿ ಯಾರಾದರೂ ಜನ ಬಂದ್ರೆ ಅದಕ್ಕೆ ಒಂದು ಮೂರ್ತಿಯನ್ನು ತಯಾರಿಸಿ ಆ ಮೂರ್ತಿಗೆ ಜೀವ ಕೊಟ್ಟು, ನೀನು ಇಲ್ಲಿ ನಿಲ್ಲಬೇಕು, ನಾನು ಸ್ನಾನ ಮಾಡಿ ಬರ್ತೇನೆ, ಯಾರು ಬಂದರೂ ಒಳಗೆ ಬಿಡಬಾರ್ದು ಅಂತೇಳಿ ಹೇಳಿ ಸ್ನಾನಕ್ಕೆ ಹೋಗ್ತೇನೆ. ಅಷ್ಟಾಗುವಾಗ ಅಲ್ಲಿಗೆ ಶಿವ ಶಿವನ ಪ್ರವೇಶ ಆಗ್ತದೆ. ಶಿವನ ಆ ಸ್ನಾನಘಟ್ಟಕ್ಕೆ ಹೋಗ್ಲಿಕ್ಕೆ ಮುಂದೆ ಹೋದಾಗ ಈ ಬಾಲಕ ತಡೀತಾನೆ. ತಡೆದ್ರೆ, ನೀನು ಯಾರಪ್ಪ? ನಾನು ಪಾರ್ವತಿಯ ಗಂಡ ಬಂದಿದ್ದೇನೆ, ನನ್ನನ್ನು ನೀನು ತಡೀಲಿಕ್ಕೆ ನೀನು ಯಾರು ಅಂತ ಹೇಳಿ. ಹಾಗೆ ಕೊನೆಗೆ ಆ ಬಾಲಕನ ಶಿರವನ್ನು ಶಿವ ಕತ್ತರಿಸ್ತಾನಂತೆ. ಆ ಹೊತ್ತಿಗೆ ಶಿವೆ ಸ್ನಾನ ಮಾಡಿ ಬಂದಾಗ ಈ ಬಾಲಕ ಮೃತಪಟ್ಟಿದ್ದಾನೆ. ಆಗ ಅವಳಿಗೆ ಬಹಳ ದುಃಖ ಆಗಿ ಅವಳು ತುಂಬಾ ದುಃಖಿಸಿದ್ದಾರಂತೆ. ಕೊನೆಗೆ ಹೇಳಿದಂತೆ, ನನ್ನ ಈ ಮಗುವನ್ನು ಯಾರು ಹೀಗೆ ಕೊಂದದ್ದು ಅಂತೇಳಿ. ಕೊನೆಗೆ ಅದು ಶಿವನಿಂದ ಆದ್ದು ಅಂತೇಳಿ ಆದಾಗ ಶಿವ ಕೊನೆಗೆ ಶಿವಗಣಗಳು, ಆ ಗಣಗಳಿಗೆಲ್ಲ ಹೇಳಿದಂತೆ, ಯಾವುದಾದ್ರೂ ಒಂದು ವ್ಯಕ್ತಿ ಅಥವಾ ಒಂದು ಪ್ರಾಣಿ ಯಾವುದಾದ್ರೂ ಇದ್ರೆ ಆ ಪ್ರಾಣಿಯ ತಲೆಯನ್ನು ಕತ್ತರಿಸಿ ತನ್ನಿ ಅಂತೇಳಿ. ಹಾಗೆ ಆನೆಯ ಶಿರವನ್ನು ಕತ್ತರಿಸಿ ತಂದು ಆ ಮಗುವಿನ ಕುತ್ತಿಗೆಗೆ ಜೋಡಿಸಿದಾಗ ಅಲ್ಲಿ ಆ ಒಂದು ಮೂರ್ತಿ ಆಯಿತು. ಆ ಮೂರ್ತಿಗೆ ಗಣಪತಿ ಅಂತ ಹೆಸರಿಟ್ಟು ಆ ಅಲ್ಲಿ ಶಿವ ಹೇಳಿದಂತೆ ಅವನಿಗೆ, ನೀನು ನನ್ನ ಶಿವಗಣಗಳಿಗೆಲ್ಲ ನಾಯಕನಾಗಿ ಇರಬೇಕು ನೀನೇ. ಆ ಇನ್ನೊಂದು ಏನು ಅಂತ ಹೇಳಿದ್ರೆ, ಎಲ್ಲ ಯಾವುದೇ ಕಾರ್ಯಕ್ರಮ ಮಾಡುವುದಿದ್ರು ಮೊದಲ ಪೂಜೆ ನಿನಗೆ ಸಲ್ಲಬೇಕು ಅಂತೇಳಿ.
ಏನಂದ್ರೆ, ನಮ್ಮ ಅಯ್ಯಪ್ಪ ಭಜನಾ ಮಂದಿರದಲ್ಲಿ ನಾವು ಹದಿನೈದು ಈಗ ಹದಿನೆಂಟು ವರ್ಷ ಆಗಿರ್ಬೋದು, ಈ ವರ್ಷ ಕರೆಕ್ಟ್ ಆಗುದಿಲ್ಲ. ಹದಿನಾಲ್ಕು ವರ್ಷದ ಅಲ್ಲಿ ಹಳೆ ಮಂದಿರದಲ್ಲಿರುವಾಗ ನಾವು ತುಂಬಾ ದುಡಿದು ಕೂಡ ನಮ್ಮಿಂದ ಏನು ಮಾಡಲಿಕ್ಕೂ ಸಾಧ್ಯ ಆಗಲಿಲ್ಲ. ಅದರ ನಂತರ ಗೋಪ ದಿವಂಗತ ಗೋಪಾಲ್ ಶೆಟ್ಟಿಯವರ ಒಂದು ಉತ್ಪ್ರೇಕ್ಷೆಯಿಂದ ನಾವೆಲ್ಲರೂ ಸಂಘಟಿತರಾಗಿ ಜೀರ್ಣೋದ್ಧಾರ ಸಮಿತಿ ಅಂತ ಮಾಡಿ, ಆ ಜೀರ್ಣೋದ್ಧಾರ ಸಮಿತಿಯವರ ಅತ್ಯಂತ ಶ್ರಮದಾಯಕವಾದ ಶ್ರಮದಿಂದಾಗಿ ಇಷ್ಟು ಭವ್ಯವಾದ ಮಂದಿರವಾಗಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತೇನೆ. ಅಂತೂ ನಮ್ಮಿಂದ ಹಳೆ ಜೀರ್ಣೋದ್ಧಾರ ಸಮಿತಿಯ ಮುಂಚೆ ಇರುವಂತಹ ಕಮಿಟಿಯಲ್ಲಿ ನಾವು ಭಜನೆ ಮಾಡಿದ್ದೇ ಹೊರತು ಅಥವಾ ಸಂಘಟಿತರಾಗಿ ನಮ್ಮ ಹೋರಾಟದಲ್ಲಿ ವಿಜಯವಾಗಿರ್ಬೋದು, ಅದು ಎಲ್ಲರ ಶ್ರಮದಿಂದ ಆದ್ದು, ಖಾಲಿ ನಮ್ಮ ಸಮಿತಿಯಲ್ಲಿ ಆದ್ದಲ್ಲ.
ಮಂದಿರದ ಸ್ಥಾಪಕಾಧ್ಯಕ್ಷರಾದಂತಹ ಗುರುವಡಿ ಗೋಪಾಲಕೃಷ್ಣ ಭಟ್ ಅವರಿಗೆ ಧನ್ಯವಾದಗಳು. ಅದೇ ರೀತಿ ನಮ್ಮನ್ನುದ್ದೇಶಿಸಿ ಧಾರ್ಮಿಕ ಉಪನ್ಯಾಸವನ್ನಿತ್ತ ಕೆಯುಪಿ ಶಾಲೆಯ ನಿವೃತ್ತ ಅಧ್ಯಾಪಕರು, ನಮ್ಮೆಲ್ಲರ ಆದರಣೀಯ ಗುರುಗಳಾದಂತಹ ಶಂಕರ ಭಟ್ ಉಳಿಯೋಣ, ವಿಶ್ವ ಹಿಂದೂ ಪರಿಷತ್ ಕಾಸರಗೋಡು ಜಿಲ್ಲಾಧ್ಯಕ್ಷರು, ಇವರಿಗೂ ಈ ಸಮಾರಂಭದ ಪ್ರಯುಕ್ತ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಮಂದಿರದ ಉಪಾಧ್ಯಕ್ಷರಾದ ದಾಮೋದರಾಚಾರ್ಯ ಕುರುಡಪದವು ಶ್ರೀರಾಮ್ ಅವರಿಗೂ ಈ ಮಂದಿರದ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ಶ್ರೀರಾಮ ಭಜನಾ ಮಂದಿರದ ಅಧ್ಯಕ್ಷರಾದಂತಹ ಶ್ರೀನಿವಾಸ ಶೆಟ್ಟಿ ಕುರಿಯ ಇವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದೇ ರೀತಿ ಮಂದಿರದ ಗುರುಸ್ವಾಮಿಗಳಾದಂತಹ ಕೃಷ್ಣಮೂಲ್ಯ ಒಡ್ಡಿಯಾಜೆ ಇವರಿಗೂ ಈ ಮಂದಿರದ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಸೇರಿದಂತಹ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಧನ್ಯವಾದವನ್ನು ಹೇಳುತ್ತಾ, ಮುಂದಿನ ಎಲ್ಲಾ ಕಾರ್ಯಕ್ರಮ, ಸಂಜೆ ತನಕ ಕಾರ್ಯಕ್ರಮ ಇದೆ, ಎಲ್ಲದಕ್ಕೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ವಿನಂತಿಸುತ್ತಾ ನನ್ನ ದಾನ ಧನ್ಯವಾದ ಕಾರ್ಯಕ್ರಮವನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್.